Shri Ganapati Sharada ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ವಿಭೀಷಣನು ರಾವಣನ ಅರಮನೆಗೆ ಹೋಗಿ ನಗರದಲ್ಲಿ ಆಗುತ್ತಿರುವ ಅಪಶಕುನಗಳನ್ನು ವರ್ಣಿಸಿ ಹೇಳುತ್ತಾ ಸೀತೆಯನ್ನು ಶ್ರೀರಾಮನ ಬಳಿಗೆ ಕಳುಹಿಸಲು ಪುನಃ ಸಲಹೆ ಇತ್ತು ಸಲಹೆ ಇತ್ತುದು. ರಾವಣನ ತಿರಸ್ಕಾರ ಎಂಬ ಹತ್ತನೆಯ ಸರ್ಗಕ್ಕೆ ಸ್ವಾಗತ. ತತಃ ಪ್ರತ್ಯುಷಸಿ ಪ್ರಾಪ್ತೆ ಪ್ರಾಪ್ತ ಧರ್ಮಾರ್ಥ ನಿಶ್ಚಯ ರಾಕ್ಷಸಾಧಿಪತೈರ್ವೇಶ್ಮ ಭೀಮಕರ್ಮ ವಿಭೀಷಣ. ಮರುದಿನ ಬೆಳಗಾದೊಡನೆಯೇ ಧರ್ಮ ಮತ್ತು ಅರ್ಥದ ತತ್ವವನ್ನು ಚೆನ್ನಾಗಿ ತಿಳಿದಿದ್ದ ಭಯಂಕರ ಕರ್ಮನಾದ ವಿಭೀಷಣನು ರಾಕ್ಷಸಾಧಿಪತಿಯಾದ ರಾವಣನ ಅರಮನೆಗೆ ತೆರಳಿದನು. ಅರಮನೆಯ ಸುತ್ತಲೂ ಅನೇಕ ಪ್ರಾಕಾರಗಳಿದ್ದು ಅವೆಲ್ಲವೂ ಪರ್ವತ ಸಮೂಹಗಳ ಶಿಖರಗಳಂತೆ ಕಾಣುತ್ತಿದ್ದವು. ಅವೆಲ್ಲವೂ ಪರ್ವತಗಳ ಶಿಖರಗಳಂತೆ ಎತ್ತರವಾಗಿಯೂ ಇದ್ದವು. ಆ ಅರಮನೆಯಲ್ಲಿ ಚೆನ್ನಾಗಿ ವಿಭಾಗಿಸಲ್ಪಟ್ಟಿದ್ದ ಕೊಠಡಿಗಳಿದ್ದವು. ನೂರಾರು ಮಹಾಜನರು ಅನುದಿನವೂ ಅಲ್ಲಿಗೆ ಬಂದು ಹೋಗುತ್ತಿದ್ದರು. ಆ ಅರಮನೆಯ ಒಂದು ಭಾಗದಲ್ಲಿ ಮಹಾಬುದ್ಧಿಶಾಲಿಗಳಾದ ರಾವಣನಲ್ಲಿ ವಿಶೇಷ ಅನುರಾಗವುಳ್ಳವರಾಗಿದ್ದ ಮಹಾಮಾತ್ಯರು ವಾಸ ಮಾಡುತ್ತಿದ್ದರು. ವಿಶ್ವಸನೀಯರಾದ, ಹಿತೈಷಿಗಳಾದ, ಕಾರ್ಯಸಾಧನೆಯಲ್ಲಿ ಕುಶಲರಾದ ಬಹುಸಂಖ್ಯಾತರಾದ ರಾಕ್ಷಸರು ಎಲ್ಲ ಕಡೆಗಳಿಂದಲೂ ಆ ಅರಮನೆಯನ್ನು ರಕ್ಷಿಸುತ್ತಿದ್ದರು. ಅಲ್ಲಿ ಬೀಸುತ್ತಿದ್ದ ಗಾಳಿಯು ಮದಿಸಿದ ಆನೆಗಳ ನಿಶ್ವಾಸದೊಡನೆ ಮಿಲಿತವಾಗಿದ್ದು ಸುಂಟರ ಗಾಳಿಯೇನಾದರೂ ಅಲ್ಲಿ ಎದ್ದಿರುವುದೋ ಎಂಬಂತೆ ಕಾಣುತ್ತಿದ್ದಿತು. ಶಂಖಧ್ವನಿಗೆ ಸಮಾನವಾದ ರಾಕ್ಷಸರ ವಿಜಯ ಘೋಷವು ಕೇಳಿಬರುತ್ತಿದ್ದಿತು. ನಾನಾ ಪ್ರಕಾರವಾದ ವಾದ್ಯಗಳು ಮೊಳಗುತ್ತಿದ್ದವು. ರೂಪ ಯೌವನಗಳಿಂದ ಕೂಡಿದ್ದ ನಾರೀಮಣಿಯರಿಂದ ಆ ಅರಮನೆಯು ನಿಬಿಡವಾಗಿದ್ದಿತು. ಅಲ್ಲಿದ್ದ ರಾಜಮಾರ್ಗಗಳು ಜನಗಳ ವಾರ್ತಾಲಾಪದಿಂದ ಶಬ್ದಿತವಾಗಿದ್ದವು. ಆ ಅರಮನೆಯ ಮಹಾದ್ವಾರಗಳು ಪುಟಕ್ಕೆ ಹಾಕಿದ ಚಿನ್ನದಿಂದ ಮಾಡಲ್ಪಟ್ಟಿದ್ದವು. ಉತ್ತಮವಾದ ಭೂಷಣಗಳಿಂದ ಅದನ್ನು ಸಿಂಗರಿಸಿದರು ಸಿಂಗರಿಸಿದ್ದರು. ಆದುದರಿಂದ ಅದು ಗಂಧರ್ವರ ವಾಸಗೃಹದಂತೆಯೂ ದೇವತೆಗಳ ನಿವಾಸದಂತೆಯೂ ಕಾಣುತ್ತಿದ್ದಿತು. ನಾಗಭವನದಂತೆಯೇ ರತ್ನಗಳ ರಾಶಿಯಿಂದ ರಾವಣನ ಆ ಅರಮನೆಯು ತುಂಬಿದ್ದಿತು. ತೇಜಸ್ಸಿನಿಂದ ಸುತ್ತಲೂ ಹರಡಿರುವ ಕಿರಣಗಳುಳ್ಳ ಸೂರ್ಯನು ಮಹಾಮೇಘವನ್ನು ಪ್ರವೇಶಿಸುವಂತೆ ಮಹಾದ್ಯುತಿಮಂತನಾದ ವಿಭೀಷಣನು ಅಣ್ಣನಾದ ರಾವಣನ ಅರಮನೆಯನ್ನು ಪ್ರವೇಶಿಸಿದನು. ಅಲ್ಲಿ ವಿಭೀಷಣನು ತನ್ನ ಅಣ್ಣನ ವಿಜಯದ ಉದ್ದೇಶದಿಂದ ವೇದವಿದರಾದ ಬ್ರಾಹ್ಮಣ ರಾಕ್ಷಸರು ಮಾಡುತ್ತಿದ್ದ ಪುಣ್ಯಾಹ ವಾಚನದ ಪವಿತ್ರ ಮಂತ್ರಗಳನ್ನು ಕೇಳಿದನು. ಬಳಿಕ ಮಹಾಬಲನಾದ ಅವನು ಮೊಸರಿನ ಪಾತ್ರೆಗಳನ್ನು, ತುಪ್ಪದ ಪಾತ್ರೆಗಳನ್ನು, ಕೈಗಳಲ್ಲಿ ಹಿಡಿದಿದ್ದ ಹೂಗಳ ಕೈಗಳಲ್ಲಿ ಹಿಡಿದಿದ್ದ ಹೂಗಳಿಂದಲೂ ಅಕ್ಷತೆಗಳಿಂದಲೂ ಸಂಪೂಜಿತರಾಗಿದ್ದ ಮಂತ್ರಜ್ಞರಾದ ಬ್ರಾಹ್ಮಣ ರಾಕ್ಷಸರನ್ನು ನೋಡಿದನು.
ಅರಮನೆಗೆ ಆಗಮಿಸಿದ ವಿಭೀಷಣನನ್ನು ಅಲ್ಲಿದ್ದ ರಾಕ್ಷಸರು ಸ್ವಾಗತಿಸಿ ಸತ್ಕರಿಸಿದರು. ಬಳಿಕ ಅವನು ತನ್ನ ತೇಜಸ್ಸಿನಿಂದ ದೇದೀಪ್ಯಮಾನನಾಗಿ ಕಾಣುತ್ತಿದ್ದ ಸಿಂಹಾಸನದಲ್ಲಿ ಕುಳಿತಿದ್ದ ಕುಬೇರನ ತಮ್ಮನಾದ ಮಹಾಬಾಹುವಾದ ರಾವಣನಿಗೆ ನಮಸ್ಕರಿಸಿದನು. ಶಿಷ್ಟಾಚಾರವನ್ನು ತಿಳಿದಿದ್ದ ವಿಭೀಷಣನು ವಿಜಯತಾಂ ಮಹಾರಾಜ, ಮಹಾರಾಜನಿಗೆ ವಿಜಯವಾಗಲಿ ಇವೇ ಮುಂತಾದ ಪರಂಪರಾಗತವಾದ ಜಯ ಶಬ್ದಗಳನ್ನು ಘೋಷಿಸುತ್ತಾ ರಾವಣನು ದೃಷ್ಟಿಯ ಸಂಕೇತದಿಂದಲೇ ಸೂಚಿಸಿದ ಸುವರ್ಣಭೂಷಿತವಾದ ಸಿಂಹಾಸನದಲ್ಲಿ ಕುಳಿತನು. ಜಗತ್ತಿನ ಸುಖ ದುಃಖಗಳನ್ನು ಚೆನ್ನಾಗಿ ತಿಳಿದಿದ್ದ ವಿಭೀಷಣನು ನಮಸ್ಕಾರವೇ ಮೊದಲಾದ ವ್ಯಾವಹಾರಿಕ ವಿಷಯಗಳನ್ನು ಯಥಾನುಕ್ರಮವಾಗಿ ಮುಗಿಸಿ ಸಾಂತ್ವನ ಪೂರ್ಣವಾದ ಮಾತುಗಳಿಂದ ತನ್ನ ಹಿರಿಯಣ್ಣನನ್ನು ಪ್ರಸನ್ನಗೊಳಿಸುತ್ತಾ ಏಕಾಂತದಲ್ಲಿ ಮಂತ್ರಿಗಳ ಸನ್ನಿಧಿಯಲ್ಲಿ ದೇಶ, ಕಾಲ ಮತ್ತು ಪ್ರಯೋಜನಕ್ಕೆ ಅನುರೂಪವಾದ ಯುಕ್ತಿಯ ಮೂಲಕವಾಗಿ ಸಿದ್ಧಾಂತಿಸಿದ ಅತ್ಯಂತ ಹಿತಕರವಾದ ಈ ಮಾತನ್ನು ಹೇಳಿದನು. ಯದಾ ಪ್ರಭೃತಿ ವೈದೇಹಿ ಸಂಪ್ರಾಪ್ತೇಹ ಪರಂತಪ ತದಾ ಪ್ರಭೃತಿ ದೃಶ್ಯಂತೆ ನಿಮಿತ್ತಾನ್ಯ ಶುಭಾನಿವಹನಃ. ಶತ್ರುಗಳಿಗೆ ಪರಿತಾಪವನ್ನು ಉಂಟು ಮಾಡುವವನೇ ಅಣ್ಣ, ಯಾವಾಗ ವಿದೇಹ ರಾಜಕುಮಾರಿಯಾದ ವೈದೇಹಿಯು ಈ ಲಂಕಾ ಪಟ್ಟಣಕ್ಕೆ ಬಂದಳೋ ಆವಾಗಿನಿಂದ ನಮಗೆ ಅನೇಕ ಪ್ರಕಾರವಾದ ಅಮಂಗಳ ಸೂಚಕವಾದ ಅಪಶಕುನಗಳು ಕಾಣಿಸಿಕೊಳ್ಳುತ್ತಲೇ ಇವೆ. ಸಸುಲಿ ಸಸ್ಫುಲಿಂಗ ಸುಧೂಮಾರ್ಚಿ ಸಧೂಮ ಕಲುಷೋದಯ ಮಂತ್ರ ಸಂಧುಕ್ಷಿತೋಪ್ಯಗ್ನಿರ್ನ ಸಮ್ಯಗವಿವರ್ಧತೆ. ಮಂತ್ರವಿದರಾದ ಬ್ರಾಹ್ಮಣ ರಾಕ್ಷಸರಿಂದ ಹವಿಸ್ಸುಗಳ ಮೂಲಕವಾಗಿ ಹೋಮ ಮಾಡಲ್ಪಟ್ಟ ಅಗ್ನಿಯು ಚೆನ್ನಾಗಿ ಪ್ರಜ್ವಲಿಸುತ್ತಿಲ್ಲ. ಕಿಡಿಗಳು ಅಗ್ನಿಯಿಂದ ಹೊರಚಿಮ್ಮುತ್ತಿರುತ್ತವೆ. ಅದರ ಜ್ವಾಲೆಯು ಹೊಗೆಯಿಂದ ಆವೃತವಾಗಿರುತ್ತದೆ. ಆರಣಿಯನ್ನು ಕಡೆಯುವಾಗಲೂ ಅಗ್ನಿಯು ಹೊಗೆಯೊಡನೆ ಕಾಣಿಸಿಕೊಳ್ಳುತ್ತದೆ. ಅಗ್ನಿಷ್ಟೇಷ್ವಗ್ನಿಶಾಲಾಸು ತಥಬ್ರಹ್ಮಸ್ಥಲೀಷು ಚ ಸರೀಸೃಪಾಣಿ ದೃಶ್ಯಂತೆ ಹವ್ಯೇಷು ಚ ಪಿಪೀಲಿಕಾಹ. ಅಗ್ನಿಯನ್ನು ಇರಿಸುವ ಅಗ್ನಿಗ್ರಹಗಳಲ್ಲಿ ಮತ್ತು ವೇದಾಧ್ಯಯನವನ್ನು ಮಾಡುವ ಸ್ಥಳಗಳಲ್ಲಿಯೂ ಹಾವುಗಳು ಕಾಣಿಸಿಕೊಳ್ಳುತ್ತಿವೆ. ಹೋಮ ದ್ರವ್ಯಗಳಿಗೆ ಇರುವೆಗಳು ಮುತ್ತುತ್ತಿವೆ. ಗವಾಂ ಪಯಾಂಸಿ ಸ್ಕನ್ನಾನಿ ವಿಮದ ವರಕುಂಜರಾಹ ದೀನಮಶ್ವ ಪ್ರಹೇಶಂತೆ ನಚ ಗ್ರಾಸಾಭಿನಂದಿನಃ. ಹಸುಗಳ ಕೆಚ್ಚಲುಗಳು ಬತ್ತಿ ಹೋಗಿವೆ, ಅವು ಹಾಲನ್ನೇ ಕೊಡುತ್ತಿಲ್ಲ. ಶ್ರೇಷ್ಠವಾದ ಆನೆಗಳು ಮದರಹಿತವಾಗಿವೆ. ಕುದುರೆಗಳು ಹೊಸ ಹುಲ್ಲಿನಿಂದ ಸಂತೋಷ ಪಡುತ್ತಿಲ್ಲ, ದೀನ ಸ್ವರದಲ್ಲಿ ಕೆನೆಯುತ್ತಿವೆ. ಕರೋಷ್ಠ ಖರೋಷ್ಟಾಶ್ವತರಾ ರಾಜಾನ್ ಭಿನ್ನ ರೋಮ ಸ್ರವಂತಿ ಚ ನ ಸ್ವಭಾವೇ ವತಿಷ್ಠಂತೆ ವಿಧ ವಿಧಾನೈರಪಿ ಚಿಂತಿತಾಃ. ಕತ್ತೆಗಳ ಮತ್ತು ಒಂಟೆಗಳ ರೋಮಗಳು ಊರ್ಧ್ವಮುಖವಾಗಿ ನಿಮಿರಿ ನಿಂತಿವೆ. ಅವುಗಳು ಕಣ್ಣೀರು ಸುರಿಸುತ್ತಿವೆ. ವಿಧಿಪೂರ್ವಕವಾದ ಚಿಕಿತ್ಸೆಗಳನ್ನು ಮಾಡಿಸಿದರೂ ಅವುಗಳು ಪೂರ್ಣವಾಗಿ ಸ್ವಸ್ಥವಾಗಿಲ್ಲ, ತಮ್ಮ ಹಿಂದಿನ ಸ್ವಭಾವವನ್ನು ಹೊಂದುತ್ತಿಲ್ಲ. ವಾಯಸ ಸಂಘಶ ಕ್ರೂರ ವ್ಯಾಹರಂತಿ ಸಮಂತತಃ ಸಮವೇತಾಶ್ಚ ದೃಶ್ಯಂತೆ ವಿಮಾನಾಗ್ರೇಷು ಸಂಘರ್ಷಃ.
ಕ್ರೂರವಾದ ಕಾಗೆಗಳು ಗುಂಪು ಗುಂಪಾಗಿ ಎಲ್ಲೆಡೆಗಳಲ್ಲಿಯೂ ಕುಳಿತು ಕಾ ಕಾ ಎಂದು ಕೂಗಿಕೊಳ್ಳುತ್ತಿವೆ. ಉಪ್ಪರಿಗೆಗಳ ಮೇಲೆ ಎಲ್ಲವೂ ಸೇರಿ ಗುಂಪು ಗುಂಪಾಗಿ ಕುಳಿತಿರುವುದು ಕಂಡುಬರುತ್ತಿದೆ. ಗೃಧ್ರಾಶ್ಚ ಪರಲೀಯಂತೆ ಪುರೀಮುಪರಿ ಪಿಂಡಿತಾಃ ಉಪಪನ್ನಾಶ್ಚ ಸಂಧ್ಯೆ ದ್ವೇ ವ್ಯಾಹರ ವ್ಯಾಹರಂತ್ಯ ಶಿವಂ ಶಿವಾಹ. ಮನೆಗಳ ಮೇಲೆ ಗುಂಪು ಗುಂಪಾಗಿ ರಣಹದ್ದುಗಳು ಉಡುಗಿಕೊಂಡು ಕುಳಿತಿರುತ್ತವೆ. ಗುಳ್ಳೆ ನರಿಗಳು ಎರಡು ಸಂಧ್ಯಾಕಾಲಗಳಲ್ಲಿಯೂ ಲಂಕಾ ಪಟ್ಟಣದ ಬಳಿಗೆ ಬಂದು ಅಮಂಗಳಕರವಾದ ಧ್ವನಿಯಲ್ಲಿ ಕೂಗಿಕೊಳ್ಳುತ್ತಿವೆ. ಕ್ರವ್ಯಾದಾನ ಮೃಗಾಣಾಂಚ ಪುರದ್ವಾರೇಷು ಸಂಘಶಃ ಶ್ರೂಯಂತೆ ವಿಪುಲಾ ಘೋಷಾಃ ಸವಿಸ್ಫೂರ್ಜಿತ ನಿಸ್ವನಾಹ. ನಗರದ ಎಲ್ಲ ಮಹಾದ್ವಾರಗಳ ಸಮೀಪದಲ್ಲಿಯೂ ಗುಂಪು ಗುಂಪಾಗಿ ಸೇರಿಕೊಂಡು ಮಾಂಸಾಶಿಗಳಾದ ಮೃಗಗಳು ಮಾಡುವ ಗಟ್ಟಿಯಾದ ಗರ್ಜನೆಗಳು ಮಿಂಚುಗಳ ಜೊತೆಯಲ್ಲಿ ಹೊರಬರುವ ಸಿಡಿಲಿನ ಶಬ್ದದಂತೆ ಕೇಳಿಬರುತ್ತಿದೆ. ರಾವಣ, ಪರಿಸ್ಥಿತಿಯು ಹೀಗಿರುವಾಗ ಇದರ ಪರಿಹಾರಕ್ಕಾಗಿ ಈ ಒಂದು ಪ್ರಾಯಶ್ಚಿತ್ತವೇ ಸಾಕೆಂದು ನನಗೆ ಭಾಸವಾಗುತ್ತಿದೆ. ರಾಘವನಿಗೆ ವೈದೇಹಿಯನ್ನು ಒಪ್ಪಿಸಿಕೊಡು. ನಾನು ಈ ಮಾತುಗಳನ್ನು ಲೋಭದಿಂದಲೋ ಮೋಹದಿಂದಲೋ ಹೇಳುತ್ತಿರುವೆನೆಂದು ನೀನು ಭಾವಿಸಿದರೂ ನನ್ನಲ್ಲಿ ದೋಷವೆಣಿಸಬೇಡ. ಸೀತೆಯ ಅಪಹರಣವಾದ ನಂತರ ಇಲ್ಲಿ ಕಾಣುತ್ತಿರುವ ನಾನು ವಿವರಿಸಿದ ಅಪಶಕುನಗಳನ್ನು ಲಂಕಾ ಪಟ್ಟಣದಲ್ಲಿರುವ ಜನರೆಲ್ಲರೂ ನೋಡುತ್ತಿದ್ದಾರೆ. ರಾಕ್ಷಸ ರಾಕ್ಷಸಿಯರು ನೋಡುತ್ತಿದ್ದಾರೆ. ಅಂತಃಪುರದ ರಾಣಿ ವಾಸದವರು ನೋಡುತ್ತಿದ್ದಾರೆ. ಈ ವಿಷಯವನ್ನು ನಿನ್ನ ಕಿವಿಗಳಿಗೆ ಹಾಕಲು ಪ್ರಾಯಶಃ ಎಲ್ಲ ಮಂತ್ರಿಗಳು ಸಂಕೋಚ ಪಡುತ್ತಿದ್ದಾರೆ. ಆದರೆ ನಾನು ಯಾವುದನ್ನು ನೋಡಿರುವೆನೋ, ಯಾವುದನ್ನು ಕೇಳಿರುವೆನೋ ಅದನ್ನು ನಿನ್ನೊಡನೆ ಅವಶ್ಯವಾಗಿ ಹೇಳಲೇಬೇಕು. ಆದುದರಿಂದ ಈ ವಿಷಯದಲ್ಲಿ ಯಥೋಚಿತವಾಗಿ ವಿಚಾರ ಮಾಡಿ ನಿನಗೆ ಉಚಿತವೆನಿಸಿದ ರೀತಿಯಲ್ಲಿ ಕಾರ್ಯ ಮಾಡಬಹುದಾಗಿದೆ. ಹೀಗೆ ತಮ್ಮನಾದ ವಿಭೀಷಣನು ತನ್ನ ಮಂತ್ರಿಗಳ ಮಧ್ಯದಲ್ಲಿದ್ದ ರಾಕ್ಷಸ ರಾಜನಿಗೆ ಹಿತಕರವಾದ ಈ ಮಾತುಗಳನ್ನು ಹೇಳಿದನು. ವಿಭೀಷಣನ ಈ ಹಿತಕರವಾದ, ಮಹಾರ್ಥ ಸಾಧಕವಾದ, ಮೃದುವಾದ, ಯುಕ್ತಿಯುಕ್ತವಾದ, ಭೂತ ಭವಿಷ್ಯದ್ ವರ್ತಮಾನಗಳಲ್ಲಿಯೂ ಕಾರ್ಯ ಸಾಧನೆಗೆ ಸಮರ್ಥವಾದ ಮಾತುಗಳನ್ನು ಕೇಳಿ ಸೀತೆಯ ಪ್ರಸಂಗದಲ್ಲಿಯೇ ಬೇರೂರಿದ ಮನಸ್ಸುಳ್ಳವನಾಗಿದ್ದ ರಾವಣನು ಕೋಪಗೊಂಡು ಹೇಳಿದನು. ಭಯಂ ನ ಪಶ್ಯಾಮಿ ಕುತಶ್ಚಿದಪ್ಯಹಂ ನ ರಾಘವ ಪ್ರಾಪ್ಸ್ಯತಿ ಜಾತು ಮೈಥಿಲೀಂ ಸುರೈ ಸಹೇಂದ್ರೈರಪಿ ಸಂಗತಃ ಕಥಂ ಮಮಾಗ್ರತಸ್ಥಾಸ್ಯತಿ ಲಕ್ಷ್ಮಣಾಗ್ರಜಃ. ವಿಭೀಷಣ, ನಾನಾದರೂ ಯಾರಿಂದಲೂ ಯಾವ ಭಯವನ್ನೂ ಕಾಣುತ್ತಿಲ್ಲ. ಯಾವುದೇ ಕಾರಣದಿಂದಲೂ ರಾಘವನು ಮೈಥಿಲಿಯನ್ನು ಹೊಂದಲಾರನು. ಇಂದ್ರ ಸಹಿತರಾದ ದೇವತೆಗಳ ಸಹಾಯವನ್ನು ಪಡೆದು ಬಂದರೂ ಆ ಲಕ್ಷ್ಮಣನ ಅಣ್ಣನು ಯುದ್ಧದಲ್ಲಿ ನನ್ನ ಮುಂದೆ ಹೇಗೆ ನಿಂತಾನು? ಹೀಗೆ ಹೇಳಿ ದೇವಸೈನ್ಯ ವಿನಾಶಕನಾದ ಮಹಾಬಲನಾದ ಯುದ್ಧದಲ್ಲಿ ಪ್ರಚಂಡ ಪರಾಕ್ರಮಿಯಾದ ದಶಾನನನು ಆಪ್ತ ವಾಕ್ಯವನ್ನು ಹೇಳಿದ ವಿಭೀಷಣನನ್ನು ಕಳುಹಿಸಿಕೊಟ್ಟನು.
ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ಹತ್ತನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.